ಸ್ನೇಹಿತರೆ, ನಮ್ಮ aru Arfa pet vlog subscriber ತುಂಬ ಜನ ಇವತ್ತಿದ್ದಿದ್ದು. ಅಣ್ಣ, ಯಾವ ಊರಂದ್ರೆ ನಿಮ್ಮದು?
ನಮ್ದು ಮುಂಡಗೋಡ ತಾಲೂಕು ಹಿರೇಹೊಂಡ ರೀ.
ಕುರಿಹೊಂಡ. ಒಳ್ಳೆ ಹೆವಿಯಾಗಿ ಬ್ರೀಡ ಖರೀದಿ ಮಾಡಿಬಿಟ್ಟಿರಿ, ಭಾರಿ ಗಟ್ಟಿ ಜಾತಿ ಇದು. ನಾನು ಒಳಗೆ ನೋಡ್ತಾ ಇದ್ದೆ. ಎಷ್ಟು ಕಾಯ್ತಿದು?
ಇದು ಎಪ್ಪತ್ತೆರಡಕ್ಕೆ ಆಗಿದ್ರಿ.
ಶವಾಶ್, ಎಪ್ಪತ್ತೆರಡು. ಅಲ್ಲ, ಆರಲ್ಲ ಗಬ್ಬ ಅಣ್ಣ ಈಗ? ಹಾಂ ಹಾಂ ಸಾಯಿವಲ್ ಮಿಕ್ಸ್ ಇದೆ ಇದು. ಎಚ್ ಎಫ್ ಫ್ಯಾಟ್ ತುಂಬ ಚೆನ್ನಾಗಿ ಬರ್ತಿದೆ. ಕರಿ ಕೊಡು, ಗೊರ್ಸೆ ಎಲ್ಲ ಕರಿದು. ಹಾಲು ನಿಮಗೆ ಒಂದು ಏಳು ಎಂಟು ಲೀಟ್ರು ಒಂದು ಸತಿ ಸಿಕ್ಕರು ದೋಖ ಇಲ್ಲ, ಇದು ಬರ್ಬೋದು ಭರೋಸೆ. ನೀವು ಫೀಡ್ ಹೆಂಗೆ ಹಾಕ್ತೀರ ಹಂಗೆ. ಜಾತಿ ಗಟ್ಟಿ ಜಾತಿ ಇದು, ಚೆನ್ನಾಗಿದೆ, ಒಳ್ಳೇದಾಗಲಿ, ಹುಷಾರಾಗಿ ಒಯ್ಯಿರಿ. ಇದೊಂದೇ ಖರೀದಿ ಆಗಿದ್ದು, ಮತ್ತೇನು ಕೊಡೋದೇನಿಲ್ವಲ್ಲ, ಮನೆಗೆ ಒಯ್ಯೋದು. ಹಂಗಾಗಿ ಆಲ್ the best ಅಪ್ಪ, ಚೆನ್ನಾಗಾಗಲಿ. ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ವರ್ಷದ ನೀವು ನೋಡ್ತಾ ಇದ್ರಿ aru Arfa pet vlog YouTube channel. ಇಲ್ಲಿ ಕಾಣ್ತಿರ್ತಕ್ಕಂಥದ್ದು ನಮ್ಮ ರಾಣೆಬೆನ್ನೂರು ಹಸುಗಳ ಮಾರ್ಕೆಟ್ ಮಾಹಿತಿ. ತುಂಬ ಜನನೇ ಇದ್ದಾರೆ ಇವತ್ತು. ಅರ್ಲಿ ಮಾರ್ನಿಂಗೇ ಬಂದಿದ್ದೆ, ಮಳೆ ಇದ್ದರೂ ಕೂಡ ಜನ ಸೇರಿ ಹಸು ಖರೀದಿಯಲ್ಲಿ ಫುಲ್ ಬ್ಯುಸಿ ಇದ್ದಾರೆ. ಯಾವ ಥರ ಹಸು ಖರೀದಿ ಏನು ಎಂತ ಈ ಮಾಹಿತಿ ನಿಮ್ಗೆ ಕೊಡ್ತಾ ಇದ್ದೀರಿ. ಪ್ರತಿ ಭಾನುವಾರದ ಮುಂಜಾನೆ ಸಂತೆ ಇದು, ಮಾರ್ನಿಂಗ್ ಸಂಡೇ ಮಾರ್ಕೆಟ್ ನಮ್ಮ ರಾಣೆಬೆನ್ನೂರು ಹಾವೇರಿ ಇದು. ಆದಷ್ಟು ನಮ್ಮ ಸುತ್ತಮುತ್ತಲು ಜಿಲ್ಲೆಯಲ್ಲಿ ಅತಿ ದೊಡ್ಡ ಮಾರ್ಕೆಟ್ ಇದು. ಯಾವ ರೀತಿ ಹಸುಗಳು ಸಿಗುತ್ತೆ, ಏನು ಹಸುಗಳ ರೇಟ್ ಇದೆ ಇವತ್ತು ನಿಮಗೆ ನಾನು ಮಾಹಿತಿ ಕೊಡ್ತಾ ಹೋಗ್ತೀನಿ. ನೀವು ಮಾತ್ರ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಬೆಲ್ ಬಟನ್ ಒತ್ಕೊಂತ ಈ ಮಾಹಿತಿನಲ್ಲಿ ಇವಾಗ ನೋಡ್ತಾ ಹೋಗಿ, ನಾನು ಮಾಹಿತಿ ಕೊಡ್ತಾ ಹೋಗ್ತೀನಿ. ಧನ್ಯವಾದಗಳು. ಬನ್ನಿ ಸ್ನೇಹಿತರೆ, ನಮ್ಮ ಸಬ್ಸ್ಕ್ರೈಬರು ಹುಬ್ಬಳ್ಳಿಯಿಂದ ಬಂದಿದ್ದಾರೆ. ಬಂದು ಇಲ್ಲಿ ಒಂದು ಹಸು ಖರೀದಿ ಮಾಡಿರ್ತಕ್ಕಂಥವ್ರು ನೋಡ್ತಾ ಇದ್ದಾರೆ. ಎಷ್ಟನೇ ಸೂರಿನ ಬ್ರದರ್ ಇದು? ಎರಡನೇ ಸೂರು. ಹಲ್ಲು ಏನು ಮಾಡಿತ್ತಂತೆ? ನಾಲ್ಕಲ್ಲು. ಎರಡನೇ ಸೂರು ಲ್ಯಾಕ್ಟೇಷನ್. ತಗೊಂಡಾರ್ರಿ ಅವರು? ಎಷ್ಟಕ್ಕೆ ತಗೊಂಡ್ರಿ ಅಂದರೆ? ಐವತ್ತೆರಡಕ್ಕೆ ತಗೊಂಡಾರಂತೆ. ನಮ್ಮ ಸಬ್ಸ್ಕ್ರೈಬರು ಯೂಟ್ಯೂಬ್ನವರು ಅಲ್ಲಿಂದ ಹುಬ್ಳಿ ಕಡೆಯಿಂದ ಬಂದಾರ ಅವರು. ಹಾಂ, ಕರು ಯಾವುದಂತೆ? ಹಾಲು ಒಂದು ಎಷ್ಟು ಐದರ ಮೇಲೆ ಕೊಡ್ಬೋದಂತ? ಅದು ಶೈನ್ ಐತಿ, ಹಸು ಶೈನ್ ಇದೆ, ಚೆನ್ನಾಗಿದೆ.
ಕರ ಹಾಕೈತಂಬ.
ಕರು ಹಾಕೈತೆ ಅಂದ್ರೆ ಹಾಲು. ನಮಸ್ಕಾರ ಸರ್. ನಮಸ್ಕಾರ. ಜರ್ಮನು ಹಾಲಲ್ಲಿದೆ ಹಾಲು. ಎಷ್ಟನೇ ಸೂಲಿಂದಪ್ಪಿ?
ಇದಣ್ಣ ಎರಡನೇ ಸೂಲ.
ಹಲ್ಲೇನು ಮಾಡೈತಿ?
ಆರಲ್ಲ ಐತಣ್ಣ.
ಆರಲ್ಲು. ಹೆಣ್ಗರನ ಗಂಡುಗರನ?
ಆಕಣ ಅದು ಕರ ಇಲ್ಲಣ್ಣ.
ಹೌದು, ಕರ ಇಲ್ಲ, ಕರ ಕಣ ಅದಕ್ಕೆ ಒಟ್ಟು ಹಾಲಲ್ಲಿ ಐತಿ. ಹಾಂ ಹಾಂ. ರೇಟ್ ಏನು ಕಟ್ಟಿದ್ಯಾ?
ಮೂವತ್ತೆಂಟು ಹೇಳ.
ಮೂವತ್ತೆಂಟು. ಲಾಸ್ಟ್ ಫೈನಲ್ ಬಿಡ್ತೀವಿ.
ಮೂವತ್ತು ಬಂದ್ರೆ ಬಿಡ್ತಾನ.
ನಂಬರ್ ಸಿಗುತ್ತಾ ಹೇಳು.
ಅಣ್ಣ nine six two zero six one four one zero seven.
ನಾ ಹಾಂ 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 Okay ಮಚ್ಚಿನ. ಏನು ಹೆಸ್ರಮ್ಮ?
Darshan Halligeri.
ಯಾವ ಊರು ಬರುತ್ತೆ? ಹಲ್ಗೇರಿ. ಹ್ಞೂ.
ದರ್ಶನ್, ಹಲ್ಗೇರಿ ದರ್ಶನ್. ಎಷ್ಟನೇ ಸೂಲಿಂದ ಬರುತ್ತೆ ಜರ್ಸಿ? ಕ್ರಾಸ್ ಇದೆಯಲ್ಲ, ಎರಡನೇ ಸೂಲ.
ಹಾಂ, ಎರಡನೇ.
ಹಾಲು ಎಷ್ಟು ಲೀಟ್ರು ಇದೆ ಫಸ್ಟ್ ಲ್ಯಾಕ್ಟೇಷನ್ ಬ್ರದರ್?
ಒಂದು ಏಳರಿಂದ ಎಂಟು.
ಏಳರಿಂದ ಎಂಟು ಇತ್ತಾ? ಹಾಂ ಹಾಂ. ಇದು ಏಳರಿಂದ ಎಂಟು ಲೀಟ್ರು ಹಾಲು ಕೆಪಾಸಿಟಿ ಅನ್ನುವಂಥ ಮಾತು ಅಂದಿದ್ದಾರೆ. ಹಸು ಜರ್ಸಿಯಲ್ಲಿ ಕ್ರಾಸ್ ಬರ್ತಾ ಇದೆ. ಅದು ಸ್ವಲ್ಪ
ತಡಿ ತಡಿ ಅಣ್ಣ.
ಹ್ಞೂ ಹ್ಞೂ ಎಷ್ಟನೇ ಹಲ್ಲಲ್ಲಿದೆ ಅಂದಿದ್ದು?
ಇದು ನಾಲ್ಕಲ್ಲ ಆಗೈತೆ.
ನಾಲ್ಕಲ್ಲು. ರೇಟ್ ಏನು ಹೇಳಿದರೆ? ಬೆಲೆ ರೇಟ್ ಎಂಬತ್ತೈದು, ಎಪ್ಪತ್ತೈದು.
ಎಪ್ಪತ್ತೈದು ಸಾವಿರ. ಎಪ್ಪತ್ತೈದು.
ಲಾಸ್ಟ್ ಫೈನಲ್ಲು
ಅರವತ್ತು.
ಅರವತ್ತೈದು ಬಂದರೆ ಅರವತ್ತು ಬಂದರೆ ಬಿಡ್ತೀಯ? ಹೌದು ಹೌದು ಹೌದು, ನಿಧಾನ. ನಿಮ್ಮ ಫೈ ಇದು ದೂರವಾಣಿ ಸಂಖ್ಯೆ ಹೆಂಗೆ?
Eight seven four nine zero nine eight double one four.
ಹಾಂ ಹಾಂ ಇನ್ನೊಂದು ಸತಿ ಹೇಳಿ.
Eight seven four nine zero nine eight double one four.
ಹಾಂ, Okay okay, thank you. ಯಾವ ಊರು ಬರುತ್ತಮ್ಮ?
ಹ್ಞೂ ಎಮ್ I T.
ಯಾವ ಊರು? M ಹೆಟ್ಟರ್. ಬರಲಿ ಮಂಜಣ್ಣವ್ರು, ಬರಲಿ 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 ಬರಲಿ.
ನೋಡ ಗಾಡಿ ಐತೆ
ಪುರ್ಲೆ ಮಂಜಣ್ಣ ಅವರ ಎಚ್ ಎಫ್ ಕ್ರಾಸ್ ಹಸು.
ನೋಡ್ರಿ, ತೊಟ್ರು ತೊಡಿ ಏನು ಬೇಡ, ಒಂದ್ ಬರ್ಲಿ ಹತ್ತತ್ ಕೊಡು ಒಯ್ತು ಎಲ್ಲ ನೋಡ್ರಿ ಹೇಗಿದೆ ಬೀಡು.
ಹೌದು, ಏ ಎಕ್ಸ್ಟ್ರಾಡಿನರಿ, ರೈತರಿಗೆ ಸೆಟ್ ಆಗುವಂಥದ್ದೇ.
ರೈತರು ಸೆಟ್ಟಾಗ ಆಗ್ತದ ಲೋಕಲ್ ದನ.
ಹೌದು ಮಂಜಣ್ಣ, ಎಷ್ಟು ಎಷ್ಟು ಆರಲ್ಲ ಇದು?
ಆರಲ್ಲು ಆರಲ್ಲು ಎರಡನೇ ಕರು ನೋಡ್ರಿ, ತೊಟ್ರು ತೊಡಿ
ಎರಡನೇ ಕರು. ವಾ, ಎಮ್ಮೆ ಇದ್ದಂಗೆ ಐತೆ.
ಎಮ್ಮೆ ಇದ್ದಂಗಿದೆ.
ಮಂಜಣ್ಣನ ಸ್ಟೈಲಲ್ಲಿ ಹೇಳ್ಬೇಕಂದ್ರೆ ಎಮ್ಮೆ ಇದ್ದಂಗಿದೆ, ಗಟ್ಟಿ ಇದೆ ಬ್ರೀಡು.
ಹಾ, ಗಟ್ಟಿ ಇದೆ ಬೀಡು.
ಹಾಲಿಂದ ಹೆಂಗಿದೆ ಭರವಸೆ ಇದು ಫಸ್ಟು?
ಹತ್ತತ್ತು ಲೀಟ್ರ್ ಪಕ್ಕ ಕರಿತೈತಿ ಕರುವು.
ಹೌದಾ, ಗ್ಯಾರಂಟಿ ಕರು.
ಹಾ, ಗ್ಯಾರಂಟಿ. ಈ ಕರಿಗೆ ಹತ್ತತ್ತು ಲೀಟ್ರ್ ಕರ್ದೇ ಕರಿತೈತೆ.
ಹಾಂ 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 ಹಾಂ. ರೇಟ್ ಇದು ಹೆಂಗೆ ಹಚ್ಚಿದ್ದೀರಿ?
ಎಂಬತ್ತೆಂಟು ಹೇಳ್ತಾ ಇದ್ದೀನಿ, ಫೈನಲ್ ಒಂದು ಎಂಬತ್ತರ ತನಕ ಬಂದ್ರೆ ಬಿಡ್ತೀನಿ.
ಹಾಂ, ಎಂಬತ್ತು.
ಹಾ,
ಕೆಲವ್ರು ಕೇಳ್ತಾರೆ ಮಂಜಣ್ಣನ ಹತ್ರ ಇರೋದು ಒಂದು ಅರವತ್ತು ಐವತ್ತೈದಕ್ಕೆ ಸಿಗುತ್ತಾ ಅಂತ, ಹೆಂಗೆ?
ಸಿಗುತ್ತಾ ಅಂದ್ರೆ ಅದು ಇದ್ದಂಗೆ ಕೊಡ್ತೀವಿ ಸರ್. ನಮಗೆ ಕಮ್ಮಿ ಸಿಕ್ಕರೆ ಕಮ್ಮಿ ಕೊಡ್ತೀವಿ.
<laughs> ಹಾಂ,
ನಮ್ಮ ಹತ್ರ ತಗೊಂಡೋದ್ಮೇಲೆ ರೈತರು ಚೆನ್ನಾಗಿರ್ಬೇಕಷ್ಟೇ.
ಹಂಗಂದ್ರಿ. ಓಕೆ ಓಕೆ, ಈಗ ಲಾಸ್ಟ್ ಲಾಸ್ಟ್ ಫೈನಲ್ಲೇ ಹೇಳ್ಬಿಡೋಣ, ನೋಡೋಣ ಎಷ್ಟಾಗ್ಬೋದು.
ಅರವತ್ತೈದಕ್ಕೆ ಸಿಕ್ಕರೆ ಅರವತ್ತೈದಕ್ಕೆ ಕೊಡ್ತೀವಿ. ಈಗ ನಮಗೆ ಸಿಕ್ಕಿಲ್ಲ, ಲಾಸ್ಟ್ ಫೈನಲ್ ಒಂದು ಎಂಬತ್ತರ ತನಕ ಏನಾರು ಬಂದ್ರೆ, ಕಡು ಬಡವ್ರು ರೈತರು ಏನಿಲ್ಲ ಅಂತ ಬಂದ್ರೆ ಒಂದು ಎಂಬತ್ತರ ತನಕ ಬಂದ್ರೆ ಬಿಡ್ತೀನಿ.
ಹಾಂ, ಬಿಡ್ತೀರಿ. ನಂಬರ್ ಕೊಡ್ರಿ.
Eight two one seven eight zero five three one five Purle Manjunath.
Eight two one seven eight zero five three one five. Purle Manjanna. ಇಲ್ಲಿ ಮಾರುಕಟ್ಟೆ ನೋಡ್ತಾ ಇದ್ರಿ, ಅದು ರಾಣೆಬೆನ್ನೂರು, ಹಾವೇರಿ ಜಿಲ್ಲೆ. ಅರ್ಲಿ ಮಾರ್ನಿಂಗ್ ಫಸ್ಟ್ ಸ್ಟಾರ್ಟಿಂಗೇ ಮಂಜಣ್ಣವ್ರು ಸಿಕ್ಬಿಡ್ತಾರೆ. Okay, thank you Manjunath sir.
Okay sir, done.
Done.
ಅರವತ್ತಾರು ಕೇಳಿದವರಿಗೆ ಕೊಟ್ಟಿಲ್ಲ ಅಂತ ಹೇಳಿ ನಾನು ಮತ್ತೆ.
ಜರ್ಸಿ ಭಾರಿ ಚೆನ್ನಾಗಿದೆ.
ಇನ್ನೂ ಕರೆ ಇನ್ನೂ ಎಂಟು ದಿವಸ ಕರೆ ಹಾಕೋದು ಹಂಗೆ. ಇನ್ನೂ ಕರೆ ಮಾಡ್ತೀವಿ. ಬರ್ರಿ ಸರ್.
ಏ ಬಂದೆಪ್ಪ, ವ್ಯಾಪಾರದಲ್ಲಿದ್ರಲ್ಲ,
ಹಾಂ ಹಾಂ
ಚೆನ್ನಾಗೈತೆ ಜರ್ಸಿ.
ಹಾಂ ಜೆರ್ಸಿ ಎರಡನೇ ಸೂಲು.
ಎರಡನೇ ಸಲ ಇದು.
ಹಾಂ, ಹೆವಿ ಹೆವಿ ಕ್ವಾಲಿಟಿ ದನ.
ವಾ ವಾ ವಾ, ಹೆವಿ. ಅಲ್ಲಿ ಹೆಂಗಿದೆ ಅಲ್ಲಿಂದ ವಿಚಾರ?
ಈ ಕಡೆಯಲ್ಲಿ ನಾವು.
ಓಕೆ, ಆಯ್ತಾ ವ್ಯಾಪಾರ?
ಹ್ಞೂ ಆಗ್ತಾ ಇದೆ. ಅರವತ್ನಾಲ್ಕು ಸಾವಿರ ಕೇಳ್ತಾರೆ, ಕೊಟ್ಟಿಲ್ಲ.
ಕೊಟ್ಟಿಲ್ಲ. ನಿಮ್ದೇನಿದೆ?
ನಾನು ಒಂದು ಕಮ್ಮಿ ಎಪ್ಪತ್ತು ಕೊಡ್ರಿ, ಕಟ್ಕೊಳ್ರಿ ಅಂದೀನಿ.
ಓಕೆ, ಒಂದು ಅರವತ್ತೊಂಬತ್ತು ಅರವತ್ತೆಂಟು ಹತ್ರ ಇದ್ದಾರೆ.
ಹಾಂ, ಬೇಡಪ್ಪ, ಕೊಡೋದೆ ಅಣ್ಣ. ಇಲ್ಲ. Six one eight seven five zero four eight one.
Seven six one eight seven five zero four eight one. Bhadravati Shivamogga ಅಲ್ಲ?
Holalur Nikhil, Shivamogga.
Holalur Nikhil Shivamogga. Okay okay. ಮಕ್ಕಳು ಒಂದು ಎಚ್ ಎಫ್ ಎಸ್ ಖರೀದಿ ಮಾಡಿದ್ದಾರೆ. ಎಷ್ಟಕ್ಕೆ ತಗೊಂಡ್ರಿ?
ಐವತ್ತೆರಡು ಎರಡು ನಾಲ್ಕಲ್ಲು.
ಐವತ್ತ ಎರಡು ಏ ನಾಲ್ಕಲ್ಲಿಂದ ಮಣಕ.
ಹ್ಞೂ, ನಾಲ್ಕಲ್ಲು. ಹ್ಞೂ,
ಹ್ಞೂ ಹ್ಞೂ ಹಾಲು ಎಷ್ಟು ಕೊಡ್ಬೋದಂತ ಏನಾರು ಕೇಳಿದ್ರಾ?
ಒಂದು ಐದು ಆರು ಸರಿ ಮಣಕಲ್.
ಹ್ಞೂ ಐದು ಆರು ಮಣಕ ಅಲ್ಲಿ ಭರವಸೆ ಇಟ್ಕೊಂಡಿದ್ದಾರೆ. ಮುಗ್ಧ ಜನ ನೋಡ್ರಿ, ಕರೆಕ್ಟಾಗಿ ಅವರು ಹೇಳ್ತಾರೆ ಅವರು. ಯಾವ್ರಣ್ಣ?
ಹುಣಸೆಕಟ್ಟೆ.
ಹುಣ್ಸೆಕಟ್ಟೆ, ನಮ್ಮ ಈ ಕಡೆ ಬೈಪಾಸು. ಹ್ಞೂ ಹ್ಞೂ ಹುಣ್ಸೆಕಟ್ಟೆರು ಹೆಬ್ಬಾಳ್ ಟೋಲಿಂದ ಹಂಗೆ. ಓಕೆ ಬಿಡಪ್ಪ, ಒಳ್ಳೇದು, ಹುಷಾರಾಗಿ ಒಯ್ರಿ. ಎಚ್ ಎಫ್ ಖರೀದಿ ಮಾಡಿದ್ದಾರೆ. ಒಳಗೆ ಚಲೋ ಅಪ್ಪಿ. ಹಾಲಲ್ಲಿ ಐತಲ್ಲ ಕರು, ಯಾವ್ದಿದು?
ಹಾಂ,
ಗಂಡ ಏನ?
ಗಂಡಣ.
ಗಂಡು ಕರು ಎಚ್ ಎಫ್. ಅಪ್ಪಿ ಎಷ್ಟನೇ ಸೂಲಿಂದ ಇದು ಕರು? ಇದು ಮೂರನೇ ಸೂಲು.
ಇದು ಮೂರನೇ ಸುಲಿಂದ್ರಿ.
ಓಕೆ. ಈಗ ಹಲ್ಲಲ್ಲಿ ಏನಿದೆ ಅದು?
ಕಡೆ ಅಲ್ಲ.
ಕಡೆ ಅಲ್ಲ. ಹಾಲು ಏನು ಕೊಟ್ಟಿತ್ತಪ್ಪ?
ಹಾಲು ಐದು ಆರು ರೂಪಾಯಿ.
ಐದು ಆರು. ನೀವು ರೇಟ್ ಏನು ಕಟ್ಟಿದ್ದೀರಮ್ಮ?
ರೇಟ್ ನಲ್ವತ್ತೆಂಟು ಹೇಳಿದ್ವಿ.
ನಲ್ವತ್ತೆಂಟು ಹೇಳಿದ್ರಿ. ಫೈನಲ್ ರೇಟ್ ಏನು ಹೇಳ್ತೀರಪ್ಪ?
ನಲ್ವತ್ತೆರಡು ನಲ್ವತ್ತ್ಮೂರು ಬಂದ್ರೆ ಕೊಡ್ತೇವೆ ರೀ.
ಓಕೆ. ಎಚ್ ಎಫ್ ಇರೋಂಥ ಕರು ಇದೆ, ನಲ್ವತ್ತು ಪ್ಲಸ್ಸಲ್ಲಿದೆ. ದೂರವಾಣಿ ಫೋನ್ ನಂಬರ್ ಸ ಹೇಳ್ಬಿಡಪ್ಪ.
ತೊಂಬತ್ಮೂರು ಐವತ್ಮೂರು ಇಪ್ಪತ್ನಾಲ್ಕು ಐವತ್ನಾಲ್ಕು ಅರವತ್ತು ಅರವತ್ನಾಲ್ಕು.
ಹಾಂ, ಎಷ್ಟು ಲಾಸ್ಟು? ಓಕೆಪ್ಪ. ಏನು ಹೆಸರು ಬಂಗಾರ?
ಪ್ರವೀಣ್ ರೀ.
ಪ್ರವೀಣ್. ನಲ್ವತ್ತು ಸಾವಿರಕ್ಕೆ ಒಂದು ಎಚ್ ಎಫ್ ಹಿಡ್ಕೊಂಡು ನಿಂತಿದ್ದಾರೆ ನೋಡಿ. ಹಾಲಿಂದು ಕರು ಇದೆ.
ಆ ಹೆಂಗೈತಿ ಬ್ರೀಡ್? ಹಂಗೆ ಮಣಕ ಮಣಕನೇ ಹಿಡ್ಕೊಂಡಿರಲ್ಲ. ಶಿವಮೊಗ್ಗ ಭದ್ರಾವತಿ ಭಾರಿ ಕೆಲಸ ಬಿಡಪ್ಪ. ಹೊನ್ನಾಳಿ ಕಡೆ ಎಲ್ಲ ಒಂದಲ್ಲ ಎರಡು. ಎಕ್ಸ್ಟ್ರಾರ್ಡಿನರಿ ಬ್ರೀಡ್. ನಮಗೆ ಕ್ರಾಸ್ ಆದರೂ ಕೂಡ ತುಂಬ ಚೆನ್ನಾಗಿದೆ. ಅಪ್ಪ ಅದ್ರ ಕಷ್ಟ. ಜರ್ಸಿ ಇದೆ, ಆ ಕಡೆದು ಯಾವ್ದು ಬರುತ್ತೆ? ರೆಡ್ ರೆಡ್ ಏನಲ್ಲ, ಪ್ಯೂರ್ ಐತಾ? ವಾ, ಚೆನ್ನಾಗಿದೆ ಅಣ್ಣ. ಬರ್ರಿ ಬರ್ರಿ ಬರ್ರಿ, ಹೋಗಿ ಬನ್ನಿ. ಇವೆರಡೂ ಕೂಡ ಫಸ್ಟು ಇದನ್ನ ಹೇಳ್ಬಿಡು ನೋಡೋಣ. ಜರ್ಸಿಲೇ ಸಾಯಿವಲ್ ಮಿಕ್ಸ್ ಇದೆಯಾ ಹೆಂಗಿದು?
ಇಲ್ಲ ಇಲ್ಲ, ಪ್ಯೂರ್ ರೆಡ್ ಅಂಡ್ ಜರ್ಸಿ.
ಹೌದಾ? ಈ ಎಷ್ಟನೇ ಸೂಲಿಂದು ಹಲ್ಲಿಂದು ಏನು?
ಇದು ಎರಡೆಲ್ಲಾಗೈತೆ.
ಎರಡಲ್ಲ ಆಯ್ತಾ? ಸೂಲ್ ಮೊದಲನೇದು ಹಂಗಾದ್ರೆ ಲ್ಯಾಕ್ಟೇಷನ್.
ಹಾಂ, ಫಸ್ಟ್ನೇ ಸೂಲು.
ಆ ಕಡೆದು ಜರ್ಸಿ
ಇದು ಎರಡನೇ ಸೂಲು.
ಎರಡನೇ ಸೂಲು. ಇದು ನೋಡಿ ಬ್ರೌನಿ ಕೂಡ ಲೆಂತಿ ಇದೆ ಬ್ರೌನಿ. ಹಲ್ಲೇನು ಮಾಡಿತ್ತು ಅದು?
ಇದು ಆರಲ್ಲು, ಎರಡಲ್ಲು.
ಹಾಂ, ಎರಡಲ್ಲು. ಇದು ರೇಟ್ ಹೆಂಗಿದೆ? ಇದು ಇದು ರೇಟ್ ಎಷ್ಟು? ಅರವತ್ತು. ಓಕೆ. ಆ ಕಡೆದು ಐವತ್ತೈದು.
ಅದು ಐವತ್ತೈದು ಹೇಳ್ತೀವಿ.
ಎರಡು ಸೇರಿಸಿ ಫೈನಲ್ ಏನು ಬಂದರೆ ಕೊಟ್ಬಿಡ್ತೀವಿ
ಒಂದು ಐದು, ಒಂದು ಏಳು.
ಹಂಗೆ. ಒಟ್ಟು ಒಂದರ ಹತ್ರ ಎರಡು ಜೋಡಿ. ತಗೊಳ್ಳಿ ತಗೊಳ್ಳಿ, ಮುಂದಕ್ಕೆ ತಗೊಳ್ಳಿ ಮುಂದಕ್ಕೆ ತಗೊಳ್ಳಿ ಮುಂದಕ್ಕೆ ತಗೊಳ್ಳಿ.
ಎರಡು ಏಲಾಗಿದ್ದಾವ.
ನಂಬರ್?
ನಂಬರ್ ಎಂಬತ್ತೊಂಬತ್ತು ಐವತ್ತೊಂದು ನಲವತ್ತೊಂದು ಅರವತ್ತೇಳು ನಲವತ್ತೆರಡು.
ಹಾಂ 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 ಓಕೆ.
ಅಲ್ಲ, ನಾನು ನೋಡಕ್ಕೆ ದುಡ್ಡು ಕೊಡಲ್ಲ, ಏನ್ ದುಡ್ಡು ಕೊಟ್ಟು ತಗೊಂಡಿದ್ದು?
ಚೆಫ್
ಏನ್ ಹೇಳ್ದೋ ಇದಕ್ಕ?
ಹ್ಞೂ ಹ್ಞೂ ಜರ್ಮನ್ನು ಜರ್ಮನ್ ಇದೆ. ಆ ಕಡೆ ಹಾಲ್ ಬ್ಲಾಕ್ ಪ್ಯಾಚಸ್ ಇರೋದು ವೈಟು. ಹಾಂ
ಚಿಂತಾಮಣಿ.
ಇವು ಚ ಇದು
ಅಪ್ಪಿ, ಹಾಲ್ ಬ್ಲ್ಯಾಕ್ ವೈಟ್ ಪ್ಯಾಚಸ್ ಇರೋದು ಎಷ್ಟು ಕೇಳ್ತಾ ಇದೀರಿ ರೇಟು ಏನು? ಒಂದು ಮೂವತ್ತಾ? ಹ್ಞೂ ಹ್ಞೂ ಜೋಡಿನ ಸಿಂಗಲ್ಲಪ್ಪ? <laughs> ಎಷ್ಟನೇ ಹಲ್ಲು ಸೂಲಿದು? ಹೌದಾ? ಈ ಸೂಲು ಎಷ್ಟನೇದು? ಎರಡನೇದಾ? ಹ್ಞೂ ಹ್ಞೂ ಹಾಲು ಹೆಂಗೆ ಕೊಟ್ಟಿತ್ತು ಭರವಸೆ ಹಾಲಿಂದು?
ಗಬ್ಬ ಗಬ್ಬ
ಅಲ್ಲ, ಫಸ್ಟ್ ಲ್ಯಾಕ್ಟೇಷನ್ ಹಾಲು ಎಷ್ಟು ಕೊಟ್ಟಿತ್ತು?
ಫಸ್ಟ್ ಒಂದು ಹತ್ತು ಲೀಟ್ರ್ ಕೊಟ್ಟೈತಂತೆ.
ಹತ್ತು ಲೀಟ್ರು ಹಾಲು. ಓಕೆ, ಫೈನಲ್ ರೇಟ್ ಇದು
ಒಂದ್ರ ಮ್ಯಾಲೇನೆ
ಅಣ್ಣವ್ರದಾ? ಇಲ್ಲೇ ಇದ್ದಾರೆ, ಇವ್ರಿಗೆ ವಿಚಾರಿಸ್ಬಿಡ್ತೀನಿ. ಓಕೆ, ಒಂದ್ರ ಮೇಲೇನೆ.
ಒಂದ್ರ ಮ್ಯಾಲೇನೆ
ಓಕೆ, ಅದು ಜರ್ಮನ್ ಇತ್ತಲ್ಲ ಅದು ಒಂದ್ರ ಮೇಲೆ, ಅದೆಷ್ಟನೇ ಸೂಲಿಂದ ಅದು?
ಅದೂ ಒಂದ್ರ ಮ್ಯಾಲೇನೆ. ಅದು ಫಸ್ಟ್ನೇ ಸೋಲಿಂದ ಎರಡಲ್ಲ ಐತಿ, ಇದು ಆರಲ್ಲ ಐತಿ.
ಓ ಹ್ಞೂ ಅಪ್ಪಿ ತಲೆ ಹೆಂಗಿತ್ತು? ಹಾಂ,
ಎರಡನೇ ಸೋಲಿಂದ ಈಗ ಗಬ್ಬ ಐತಿ.
ಹದಿನೈದು ದಿವಸ ವೆಯ್ಟ್ ಮಾಡಿದ್ರೆ ಕರು ಹಾಕುತ್ತೆ.
ರೇಟ್ ಒಂದು ನಲ್ವತ್ತು ಹೇಳ್ತೀವಿ.
ಸರ್ ನಿಮ್ಮ ಕೈಗಿಲ್ಲ ಆಲ್ ಬ್ಲ್ಯಾಕ್ ಪ್ಯೂರ್ ಬೋಡಿ ಇತ್ತಲ್ಲ, ಭಾರಿ ಚೆನ್ನಾಗಿದೆ.
ಹಾಂ ಬೋಡಿ
ಟಿಫನ್ ಮಾಡಿದೆ ಚಿನ್ನ?
ಇನ್ನು ನಿಮ್ದು
ನಾ ಮಾಡ್ಕೊಂಬಂದ ಪತ್ಲಾಗೆ ನೀವು ಬಿಡಲ್ಲ ಬೇಗ ನನಗಂತೆ.
ಹ್ಞೂ ಹ್ಞೂ ಇನ್ಮೇಲೆ ಆಗಲ್ಲ ಮತ್ತೆ.
ಹಾಂ ಸ್ನೇಹಿತರೆ, ಆಲ್ ಬ್ಲಾಕ್ ಭಾರಿ ಚಂದ ಇದೆ. ಸೌಕರ್ಯ ಸಖತ್ತಾಗೈತಿ ಇದಂತೂ ಬಿಡು. ಇನ್ನು ಮಣ್ಕ ಇರಂಗೆ ಕಾಣ್ತೈತಿ ಇದು. ಹ್ಞೂ ಸ್ನೇಹಿತರೆ, ಇದು ಇನ್ನು ಮಣ್ಕ ಇರಂಗೆ ಕಾಣುತ್ತೆ, ಭಾರಿ ಚೆನ್ನಾಗಿ ಕಾಣ್ತಾ ಇದೆ ಬ್ರೀಡ್. ಸೌಕರ್ಯ ಇದೇನಿದೆ ರೇಟು?
ಇದಕ್ಕೆ ಒಂದು ಹತ್ತು ಹೇಳ್ತೇನೆ.
ಒಂದು ಹತ್ತು. ಎಷ್ಟೇ ಲ್ಯಾಕ್ಟೇಷನ್? ಎಷ್ಟೇ ಸೂಲಿಂದು?
ಇದೇ ಫಸ್ಟ್ನೇ ಸೋಲಿಂದ.
ಫಸ್ಟ್ ಸೂಲು. ಹಲ್ಲು?
ಅಲ್ಲಿ ಎರಡಲ್ಲ.
Okay, last final rate?
Final ಒಂದು ತೊಂಬತ್ತು ಬಂದ್ರೆ ತೊಂಬತ್ತೇಳು ನಲವತ್ತೆರಡು ಐವತ್ನಾಲ್ಕು ತೊಂಬತ್ಮೂರು ಅರವತ್ತೆಂಟು.
ತೊಂಬತ್ತೇಳು ನಲವತ್ತೆರಡು ಐವತ್ನಾಲ್ಕು ತೊಂಬತ್ತ್ಮೂರು ಅರವತ್ತೆಂಟು. Thank you sir. ಯಾವೂರಿಂದ?
ಕಲ್ಕದ್ರಿ.
ಎಲ್ಲಿ ಬರ್ತದ?
ಇಲ್ಲೇ ರಾಣಿ.
ಹೌದಾ? ಅದೇ ಏನು ಹಸು ಖರೀದಿನ ನೋಡಕ್ಕೆ ಹೆಂಗೆ?
ಏ ನೋಡಕ್ ಬಂದವ್ರಿ.
ಹೌದಾ? ಮತ್ತೆ ನಿಂತ್ಕೊಳ್ರಿ ಮರೆ, ಫೋಟೋ ತಗೊಂತೀನಿ, ನಮ್ಮ ಸಬ್ಸ್ಕ್ರೈಬರ್ ಖುಷಿಯಿಂದ ತಗೋಬೇಕು ನಾನು.
ನಿಮ್ ಚಾನಲ್ ಒಂದು ಬಿಡಲ್ರಿ ನಾವು.
ಹೌದಾ? ಹಾಂ ನೋಡಿ, ಎಲ್ಲ ನಿಮ್ಮಿಂದ ನಾವು ಹಂಗಾಗಿ.
ನೀವು ನೀವು ಹಾಕಿದ್ದೆಲ್ಲ ನೋಡ್ತೇವ್ರಿ ನಾವು.
Thank you thank you.
ನೀವು ಹೊರ್ನಾಳಿದು ಎಲ್ಲ ಬಲ್ಲಿ ಮಾಡ್ತಿರಲ್ರಿ.
ಹೌದಾ? ನೋಡ್ರಪ್ಪ, ಸಪೋರ್ಟ್ ಮಾಡಿರಿ.
ಹಾ ರೀ,
ನಿಮ್ಮ ನಿಮ್ಮ ಸಪೋರ್ಟೇ ನನ್ನ ಚಾನಲ್ಲು, ಇಲ್ಲಾಂದ್ರೆ ಇಲ್ಲ ಅಂದ.
ಕಾಯಂ ನೋಡ್ತೇವ್ರಿ, ಒಂದಿನ ಬಿಡಲ್ರಿ ನೀವು.
Thank you ಅಪ್ಪ, thank you, ಒಳ್ಳೇದಾಗಲಿ. ಸ್ನೇಹಿತರ, ಜರ್ಮನ್ ಬ್ರೀಡ್, ಕಣ್ಣು ರೆಪ್ಪೆ ನೋಡ್ರಿ, ಫುಲ್ಲು ಬ್ರೈಟ್ ಹೊಳಿತಾ ಇದೆ. ಎಷ್ಟನೇ ಸೂಲಿಂದ ಅಪ್ಪಾಜಿ ಇದು?
ಇದು ಎಳೆದಣ್ಣ.
ಎರಡನೇದು.
ಎರಡನೇ ಸೂಲಿನ ಬ್ರೀಡ್ ಅಂತ. ಹಲ್ಲೇನು ಮಾಡೈತಿ?
ನಾಲ್ಕಲ್ಲ ಇದು.
ನಾಲ್ಕಲ್ಲು. ಶಬಾಷ್. ಫಸ್ಟ್ ಲ್ಯಾಕ್ಟೇಷನ್, ಫಸ್ಟ್ ಸೂಲು ಏನು ಹಾಲು ಎಷ್ಟು ಕೊಟ್ಟಿದೆ?
ಏಳು ಎಂಟು ಕೊಟ್ಟಿದ್ದೆ.
ಏಳು ಎಂಟು. ಹ್ಞೂ ಹ್ಞೂ ನಿಮ್ಮ ರೇಟು?
ಒಂದು ಲಕ್ಷ ಹತ್ತು ಸಾವಿರ ಅಣ್ಣ.
ಒಂದು ಲಕ್ಷದ ಹತ್ತು ಫೈನಲ್ಲು?
ಫೈನಲ್ ಒಂದು ಲಕ್ಷ ಬಿಡ್ತೇಣ.
ಓಕೆ, ಒಂದು ಲಕ್ಷ ಹತ್ತು ಆಸುಪಾಸು ಇರುವಂಥ ಬ್ರೀಡ್. ನಂಬರ್ ಸಿಗುತ್ತಾ ಹೇಳು?
Nine double zero eight seven three double seven five zero zero.
Nine double zero eight seven three double seven five zero. Haveri ಅವರೇ, ಹನ್ಸಬಾವಿರು.
Hansbavi.
ಚೆನ್ನಾಗಿದೆ ಅಣ್ಣ ಜರ್ಸಿ.
ಅಣ್ಣ ನಾಲ್ಕಲ್ಲ ಐತೆ.
ನಾಲ್ಕಲ್ಲ, ಸೂಪರ್ ಬ್ರೀಡ್, ಭಾರಿ ಚಂದ ಐತಣ್ಣ, ಒಳ್ಳೆ ಶೈನ್ ಏನು.
ಹಾಂ, ನಾಲ್ಕಲ್ಲ. ಈಗ ಅಲ್ಲಿ ಕೊಡಾಕರ ಮನ್ಯಾಗ ಕೊಡ್ತಾರ.
ಹ್ಞೂ ಹ್ಞೂ ಇಲ್ಲ ಬಿಡಿ, ಇಲ್ಲ ಬಿಡಿ. ಇಂಥ ಹಸುಗಳು ಬಂದಾಗ ತೋರ್ಸೋಕ್ಕೆ ಖುಷಿ, ಚೆನ್ನಾಗಿರುತ್ತಾ? ಗಬ್ಬ ಇನ್ನು ಎಷ್ಟು ದಿನ ವೆಯ್ಟ್ ಮಾಡ್ಬೇಕಿದು?
ಹಾಂ, ಇನ್ನೂ ಒಂದು ಇಪ್ಪತ್ತು ದಿವಸ ಹೋಗ್ತದೆ.
Twenty days. ಈಗಲೇ ಇಷ್ಟೊಂದು ಆರ್ಡರ್ ಬಿಟ್ಟೈತಿ, ಚಂದ ಐತಿ. ಹಾಲಿಂದ ಹೆಂಗಿದೆ ಭರವಸೆ?
ಬರ್ಬೋದಣ್ಣ, ಒಂದು ಹತ್ತು ಬರ್ಬೋದು.
ಹೌದಾ? ಎಂಟು ಬಂದರೂ ಏನು ಅಡ್ಡಿ ಇಲ್ಲ, ಪಂಚ ಗಿಂಚ ಎಲ್ಲ ಭಾರಿ ಅಗಲ ಇದೆ. ರೇಟ್ ಏನು ಹೇಳಿದ್ರಿ?
ತೊಂಬತ್ತೈದು ಹೇಳಿದಣ್ಣ.
ಎಷ್ಟು?
ತೊಂಬತ್ತೈದು.
ತೊಂಬತ್ತೈದು ಫೈನಲ್ ರೇಟು? ಕಡೆ ವ್ಯಾಪಾರ?
ಒಂದು ಎಪ್ಪತ್ತೈದು ಎಪ್ಪತ್ತಾರು ಬಂದ್ರೆ ಬಿಡ್ತೀರಣ್ಣ.
ಹ್ಞೂ ನಂಬರ್ ಸಿಗುತ್ತಣ್ಣ ಹೇಳಿ.
ಹಾಂ, ಸಿಗುತ್ತೆ. ತೊಂಬತ್ತೇಳು ನಲವತ್ತೊಂದು ಮೂವತ್ತೇಳು ಹಾಂ ಹದಿನೇಳು ಅರವತ್ತೆರಡು ಎರಡು.
ತೊಂಬತ್ತೇಳು ನಲವತ್ತೊಂದು ಮೂವತ್ತೇಳು ಹ್ಞೂ ಹದಿನೇಳು ಅರವತ್ತ ಎರಡು. ಹೆಸರು ಏನು ಬರುತ್ತಣ್ಣ ನಿಮ್ಮದು?
ಶಂಕರಪ್ಪ ನಿಮ್ಮಣ್ಣನವರು.
ಓಕೆ, ಬರ್ರಿ ಅಣ್ಣ, ಬರ್ರಿ, ಹೋಗಿ ಬರ್ರಿ, ಹೋಗ್ರಿ ಹೋಗ್ರಿ ಹೋಗ್ರಿ. ನೋಡೋಣ, ಚೆನ್ನಾಗೈತಿ. ಇನ್ನು ಏನು ಮಣ್ಕನ ಹೆಂಗಪ್ಪ?
ನಾವು ಖರ್ಚಿಗೆ ರೀ.
ಕರ್ಜಿಗಿ ಸೌಕರ್ರು
ಏ ಕೊಟ್ಟವ್ರಿ.
ಕೊಟ್ಟ? ಶಬಾಷ್, ಸೋಲ್ಡ್ ಔಟ್ ಆಗೈತಿ. ಐವತ್ನಾಲ್ಕಕ್ಕೆ ಸೋಲ್ಡ್ ಔಟಾ? ಓಕೆ, ಒಳ್ಳೇದು. ಎಷ್ಟನೇ ಸೂಲಿಂದ ಇದು?
ಚೊಚ್ಚಲ.
ಚೊಚ್ಚಲ ನಾಲ್ಕಲ್ಲು, ಚೆನ್ನಾಗಿತ್ತು ನೋಡು. ಇದು ಸಾಹಿವಾಲ್ ಮಿಕ್ಸ್ ಬರ್ತೈತೆ ಹೆಂಗೆ? ಜರ್ಸಿನೇ ಪ್ಯೂರು? Pure Jersey. Okay, ಇದಾವ ಬ್ರೀಡ್ ಇದ್ರೆ ಬೇಕಿತ್ತು. ನಂಬರ್ ನಿಂಬರ್ ಏನೋ ಸಿಗುತ್ತಾ? ಗಿರ್ರು ಸೌಕರ್ಯ ಗಿರ್ ಕರು ಐತಾ? ಹಾಂ ಹಾಂ ಹೆಣ್ಗರುನಾ?
K D M channel,
ಓರಿಕರ? ಅಯ್ಯ ಅಲ್ಲ ಸರ್, ಅಲ್ಲ, ಹೇಳ್ತೀನಿ.
K D M channel ಮಾಡಿದ್ರಿ.
ಗಿರ್ದ ಹಸು ನೋಡ್ತಾರೆ. ಸೌಕರ್ಯ ಎಷ್ಟನೇ ಸೂಲಿಂದು ಏನಿದು ಯಜಮಾನ್ರೆ? ಎರಡನೇ ಕರನಾ? ಹ್ಞೂ ಹ್ಞೂ ಹಾಲಿಂದ ಎಷ್ಟು ಭರವಸೆ ಇರ್ತಿದೆಲ್ಲ?
ಐದೂವರೆ ಐದು.
ಐದೂವರೆ ಐದು. ಎ ಟು ಹಾಲು, ಒಳ್ಳೆ ಹಾಲು ಸಿಗುತ್ತೆ ಇಂಥದ್ರಿಂದ. ಹೌದು ಅಣ್ಣ, ರೇಟ್ ಏನು ಹೇಳಿದ್ರಿ? ಹ್ಞೂ ಫೈನಲ್ ರೇಟು
ಫೈನಲ್ ಐವತ್ತೈದು ಬಂದು.
ಕೊಡ್ತೀರಾ? ಓಕೆ. ಹ್ಞೂ ಗಿರ್ ಬರೋದು ಕಡಿಮೆ, ಆದರೆ ಚೆನ್ನಾಗಿದೆ, ಒಳ್ಳೆ ಗಟ್ಟಿ ಹಾಲಿಗೆ ಗಿರ್ ಖರೀದಿ ಮಾಡ್ಬೋದು. ಯಾರು ದೂರವಾಣಿ ಸಂಖ್ಯೆ, ಫೋನ್ ನಂಬರ್ ಯಾರಾದ್ರು ಕೊಡ್ತೀರಾ? ಫೋನ್ ನಂಬರು ಬೇಕಾದರೆ ಯಜಮಾನ್ರೆ ಸಿಗುತ್ತಾ ಫೋನ್ ನಂಬರು? ಇಲ್ಲ ಇಲ್ಲ ಇಲ್ಲ, ಬೇಡ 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 ಬೇಡ, ಅಡ್ಡಿ ಇಲ್ಲ. ಸರ್ ಎಚ್ ಎಫ್ ಇದೆ, ಮಣಕ ಇದೆ ಒಂದು. ಎಷ್ಟನೇ ಸೂಲಿನ ಸರ್ ಇದು? ಎರಡನೇ ಸೂಲು, ನಾಲ್ಕಲ್ ಬ್ರೀಡು ಮಣಕ. ಹಾಲಿಂದ ಹೆಂಗಿದೆ ಫಸ್ಟ್ ಲ್ಯಾಕ್ಟೇಷನ್, ಫಸ್ಟ್ನೇ ಸೂಲಿಂದು?
ಫಸ್ಟ್ನೇ ಒಂದು ನಾಲ್ಕು ಕೊಟ್ಟೈತ್ರಿ, ಈಗ ಸಲ ಒಂದು ಐದು ಲೀಟ್ರ್ ಬರ್ತೈತೆ.
ಹೌದಾ, ಐದು ಲೀಟ್ರು. ಸ್ನೇಹಿತರೆ ನೋಡ್ತಾ ಇದ್ದೀರಿ. ರೇಟ್ ಏನು ಹೇಳ್ಬೋದು ನೀವು ಫೈನಲ್ಲು?
ಅರವತ್ತು ಸಾವಿರ ಒಂದು ಐವತ್ತೈದು ಬಂದ್ರೆ ಕೊಡಿ.
Okay, number?
Nine double zero three two six one.
ಹಾಂ ಹಾಂ Sir, ಇನ್ನೊಂದು ಸತಿ ಹೇಳ್ಬಿಡಿ ಸರ್.
Nine double zero eight double five three two six one.
ಹಾಂ ಹಾಂ Okay, thank you. ಹಾವೇರಿಯಾರಾ?
ಹಂಸ ಬಂದು.
ಅನ್ಸುಬ. ಸ್ನೇಹಿತರೆ, ಹಸುಗಳು ಮಾರ್ಕೆಟಲ್ಲಿದೆ. ಒಂದು ಜವಾರಿ ಕ್ರಾಸ್ ಥರ ಇದೆ ಬ್ರೀಡು, ಎಚ್ ಎಫ್ ಮಿಕ್ಸು. ಇನ್ನೂ ಏನಿದೆ ನೋಡು. ಯಾವ್ದು ಬರುತ್ತೆ ಬರುತ್ತಿದ್ದು?
ಕ್ರಾಸ್ ಅಣ್ಣ ಕಿಲಾರಿ.
ಕಿಲಾರಿ ಕ್ರಾಸಾ? Okay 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 Khillari cross ಬರುತ್ತೆ. ಎಷ್ಟನೇ ಸೂಲಿಂದು ಅಲ್ಲಿಂದಪ್ಪ?
ಅಣ್ಣ, ಎರಡನೇ ಸಲ ಆರು ಲೀಟ್ರ್.
ಎರಡನೇ ಸೂಲು ಹಾಲು ಹರಲ್ಲ? ಹಾಂ ಹಾಂ ಹೆಂಗೆ ಹಾಲಿಂದ ಹೆಂಗಿದೆ ಭರವಸೆ?
ಹೋದ ಸಲ ಆರು ಲೀಟ್ರ್ ಕೊಡ.
ಓಕೆ, ರೇಟ್ ನೀವು ಫಿಕ್ಸ್ ಮಾಡಿರೋದು?
ಅಣ್ಣ, ವ್ಯಾಪಾರ ಐವತ್ತೈದು ಹೇಳ್ತೇವೆ, ಒಂದು ನಲ್ವತ್ತೆಂಟು ಬಂದ್ರೆ ಕೊಡು.
ಹಾಂ, ನಲ್ವತ್ತೆಂಟು ಬಂದರೆ ಕೊಡ್ತೀವಿ. ಬರುತ್ತೆ ನಂಬರ್ ಕೊಟ್ಬಿಡು ಹಂಗೆ.
Double nine zero two four three four zero three two.
Double nine zero two four three four zero three two. ಯಾರಾದರೂ ಹಸು ಜವಾರಿ ಕಿಲಾರಿ ಪ್ರಿಯರ್ ಇದ್ದರೆ ಇದನ್ನು ಖರೀದಿ ಮಾಡ್ಬೋದು. ಕ್ರಾಸಲ್ಲಿದೆ, ಕರು ಇದೆ ಇದಕ್ಕೆ.
ಓದಿಂದ ಇದೊಂದು ಸುಲ ಉಂಡು ಕೊಟ್ಟವಂದ್ರ ಹಾಕ್ಯಾಗ ಐತಿ ಗಂಡು.
ಅಣ್ಣ ಸ್ವಲ್ಪ ನಮ್ಮ ಹದಡಿ ಕಡೆ ಬಸ್ ಏಜೆಂಟ್ರು ಫೇಮಸ್ಸು. ನಾವೆಲ್ಲ ಕಾಲೇಜಿಗೆ ಹೋಗೋ ಸಂದರ್ಭದಲ್ಲೆಲ್ಲ ನಿಮ್ಮ ಬಸ್ಸಲ್ಲಿ ಬರ್ತಾ ಇದ್ವಿ. ಅಯ್ಯೋ ಸಾರಿ ಅಣ್ಣ, ಕ್ಷಮಿಸೋಣ ಕ್ಷಮಿಸೋಣ ಕಲ್ತಳು. ಎರಡು ಹಸು ಹಿಡ್ಕೊಂಡ್ ಬಂದಿದ್ದೀರಿ. ಇದು ಮೂರಾ? ಓ, ಅಲ್ಲೊಂದಿದೆ. ಒಟ್ಟು ಮೂರು ಹಸು. ನಮ್ಮ ಹಾಲ್ ಬ್ಲಾಕ್ ಇದೆ, ಏನು ಹಾಲಲ್ಲಿದೆ? ಎಷ್ಟು ಎಷ್ಟು ಹೇಳ್ತೀರಿ ರೇಟು ಏನು?
ರೇಟ್ ಇದು ಅರವತ್ತೈದು ಹೇಳ್ತೀನಿ.
ಗುಡ್, ಅರವತ್ತೈದು. ಗಂಡು ಕರನ ಏನಿದಾರೆ ಅಣ್ಣ?
ಇದು ಹೆಣ್ಗಾರ, ಅದು ಊರಿಗೆ.
ಓಕೆ ಓಕೆ ಸ್ನೇಹಿತರೆ, ನಮ್ಮ ಹದಡಿ ಭಾಗದಲ್ಲಿ ಅಣ್ಣ ಆ ಕಡೆ ಫೇಮಸ್ ಬಸ್ ಏಜೆಂಟ್ರು ಇದ್ದಾರೆ. ಹಾಂ ಬಂದೆಪ್ಪ ಬಂದೆ. ಹಾಂ, ಎಷ್ಟನೇ ಸೂಲಿಂದ ಇದು?
ಮೂರನೇ ಸೂಲು.
ಮೂರನೇದು. ಹಲ್ಲು ಕಡೆ ಹಲ್ಲು.
ಅಲ್ಲಿ ಕಡೆಯಲ್ಲ,
ಈಗ ಫೈನಲ್ ರೇಟ್ ಏನಾಗ್ಬೋದು?
ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಬಿಡ್ತೀನಿ.
ಹೆಚ್ಚು ಕಡಿಮೆ ಆಗ್ಬೋದು. ಆ ಕಡೆದು ಏನು ರೇಟ್ ಆಗ್ಬೋದು?
ಅದು ನಾಲ್ಕಲ್ಲಾಗೈತಿ, ಅರವತ್ತೈದು ಅದನ್ನೇ ಹೇಳ್ತೀನಿ.
ಓಕೆ ಓಕೆ ಓಕೆ, ನಾಲ್ಕಲ್ಲ ಚೆನ್ನಾಗಿದೆ, ಒಳ್ಳೇದಾಗಲಿ. ಏನ್ರಪ್ಪ ನಮ್ಮ ಸಬ್ಸ್ಕ್ರೈಬರ್ ಒಳಗ ಏನೋ ಅಂದ್ರೆ ಮಾತಾಡ್ತೀರಾ? Okay okay. Double zero sorry sir seven zero one nine seven double six one seven two.
ಹಾಂ, seven double six one seven two.
Okay sir, okay sir. Santosh ಅಲ್ಲ ಸರ್? ರಘು ರಘು ಸಾರಿ. ಹಾಂ, ನಾಲ್ಕಲ್ಲ ಐತಾ ಇದು?
ಹ್ಞೂ ರೀ, ನಾಲ್ಕಲ್ಲ.
ಸೂಲ್ ಎಷ್ಟನೇದು ಇದು?
ಇದು ಒಂದೇ ಸೂಲ್ ರೀ.
ಒಂದನೇದು.
ಹ್ಞೂ,
ಓಹೋ ಹೋ, ಹಾಲು ಎಷ್ಟು ಕೊಟ್ಟಿತ್ತು?
ಹಾಲು ಈಗ ನಾಲ್ಕೂವರೆ ಲೀಟ್ರ್ ಕೊಡ್ತೈತೆ.
ನಾಲ್ಕೂವರೆ ಲೀಟ್ರು. ಸ್ವಲ್ಪ ಮುಂದೆ ತಗೋಣ. ಓಹೋ, ನಾಲ್ಕೂವರೆ ಲೀಟ್ರ್ ಹಾಲು ಒಂದು ಸರಿಗೆ ಅಂತ ಹೇಳಿದ್ದಾರೆ. ನೋಡ್ತಾ ಇದ್ದಾರೆ. ಹಾಯ್, ರೇಟ್ ಏನು ಹೇಳಿದ್ರಿ?
ಐವತ್ತೈದು ಸಾವಿರ.
ಐವತ್ತೈದು. Final rate?
ನಲ್ವತ್ತೆಂಟು ಬಂದ್ರೆ ಕೊಡ್ತೇವ್ರಿ.
ನಂಬರ್ ಸಿಗುತ್ತಾ ಅಣ್ಣ? ಫೋನ್ ನಂಬರ್ ಏನಾದ್ರು ಸಿಗುತ್ತಾ ನಿಮ್ಮದು? ಹೇಳಿ.
ತೊಂಬತ್ಮೂರು ಎಂಬತ್ತು ಎಂಬತ್ತಾರು ಜೀರೋ ಒಂಬತ್ತು ನಲವತ್ತೈದು.
ತೊಂಬತ್ಮೂರು ಎಂಬತ್ತು ಎಂಬತ್ತಾರು ಜೀರೋ ಒಂಬತ್ತು ನಲವತ್ತೈದು. ಯಾವ ಊರು ಬರುತ್ತೆ ಅಣ್ಣವ್ರದ್ದು?
ಕಾಟೇನಹಳ್ಳಿ.
ಕಾಟಿನಹಳ್ಳಿಯವರು.
ಏನು ಇದು ಮಾಡಂಗಿಲ್ಲ.
ಹಾಂ
ನಿಮಗೆ ಕೊಟ್ರಂತ ಅವ್ರು.
ಅಣ್ಣ ಕೊಟ್ರೆ
ನಲ್ವತ್ತು ಸಾವಿರ ಹೆಂಗೆ ಕೇಳ್ತಾರೆ?
ಸೌಕರ್ಯ ಇಲ್ಲ ನೋಡ್ರಿ. ಎಷ್ಟನೇ ಸೂಲಿಂದ ಇದು?
ಇದು ಎರಡನೇ ಸುಲ್ರಿ ಇದು.
ಹಲ್ಲು
ಅಲ್ಲಿ ಆರಲ್ಲ ಐತ್ರಿ.
ಇದು ಮೊದಲನೇ ಸೂಲಲ್ಲಿ ಎಷ್ಟು ಹಾಲು ಕೊಟ್ಟಿದೆ ಏನು?
ಐದೂವರೆ ಆರು ಲೀಟ್ರ್.
ಐದೂವರೆ ಆರು ಲೀಟ್ರು. ರೇಟ್ ಏನು ಹೇಳ್ತಾ ಇದ್ದೀರಿ?
ಐವತ್ತು ಸಾವಿರ ರೀ.
ಕಡೆಯ ವ್ಯಾಪಾರ?
ನಲ್ವತ್ತೈದು ರೀ.
ಹೌದಾ? ಓಕೆ. ನಂಬರ್ ಸಿಗುತ್ತಾ? ಫೋನ್ ನಂಬರ್ ಏನಾದರೂ ಹೇಳಿ. ಎಪ್ಪತ್ತು ತೊಂಬತ್ತು ಐವತ್ತೆಂಟು ಅರವತ್ತ ನಲ್ವತ್ತು ಎಪ್ಪತ್ತ್ಮೂರು.
ತೊಂಬತ್ತು ಐವತ್ತೆಂಟು ನಲ್ವತ್ತು ಎಪ್ಪತ್ತ್ಮೂರು ನಲ್ವತ್ತು ಎಪ್ಪತ್ತ್ಮೂರು ಎಪ್ಪತ್ತ್ಮೂರು
ಓಕೆ, ಯಾವ ಊರು ಬರುತ್ತಪ್ಪ?
ಗೋಣನ್ ತನಕ.
Thank you.
ಕರು ಹಾಕಿದೆ ಅಂತ.
ಕರು ಹಾಕಿದೆ.
ಅಣ್ಣ, ಎಷ್ಟನೇ ಸೂಲಿಂದ ಇದು ಈಗ?
ಒಂದೇ ಸೋಲ್ರಿ.
ಒಂದನೇ ಸೂಲ. ಮಣ್ಕ ಇನ್ನು ಮಣ್ಕ ಮಣ್ಕ ಚೊಚ್ಲ
ಬರ್ರಿ. ಹಾ, ಮಣಕರಿ.
ಸ್ನೇಹಿತರೆ, ಚೊಚ್ಲ ಅಂತಾರೆ. ಹಲ್ಲು ಇನ್ನೇನು ಎಷ್ಟಲ್ಲಿದೆ ಹಲ್ಲಲ್ಲಿ?
ಆರಲ್ಲ ಐತ್ರಿ.
ಆರಲ್ಲಿ ಐತಿ.
ಹಾಂ ರೀ.
ಹಾಂ, ರೇಟ್ ಏನು ಹೇಳಿದ್ರಿ?
ಮೂವತ್ತೆರಡು ಹೇಳ್ತಾನೆ ರೀ.
ಮೂವತ್ತೆರಡು ಹೇಳ್ತಾ ಇದ್ರೆ. ಕಡೆ ವ್ಯಾಪಾರ ಫೈನಲಾಗಿ ಬಂದರೆ?
ಹಾಂ, ಇಪ್ಪತ್ತೆಂಟು ಬಂದು ಕೊಡ್ತಾನೆ.
ಓಕೆ, ನಂಬರ್ ಸಿಗುತ್ತಾ? ಫೋನ್ ನಂಬರು ಹೇಳಿ ಸರ್.
ಡಬಲ್ ಒಂಬತ್ತು ಜೀರೋ ಒಂದು ಒಂದು ಐವತ್ತೆರಡು ನಲವತ್ತೈದು ಡಬಲ್ ಎಂಟು ಹಸುಂಡಿ ಹಸುಂಡಿ.
ಡಬಲ್ ಒಂಬತ್ತು ಜೀರೋ ಒಂದು ಐವತ್ತೆರಡು ನಲವತ್ತೈದು ಡಬಲ್ ಎಂಟು. ಯಾವ ಊರು ಬರುತ್ತೆ ಅಣ್ಣವ್ರದ್ದು? ಹ್ಞೂ ಹ್ಞೂ ಐತಾ?
ಗಬ್ಬ ರೀ, ಗಬ್ಬ ರೀ.
ಗಬ್ಬ ಐತಿ. ಎಷ್ಟನೇ ಸೂಲಿಂದು?
ಈಗ ಕರಾಯ್ತು ಮೂರು.
ಕರ ಹಾಕಿದ್ರೆ ಮೂರನೇದು. ಹಲ್ಲೇನು ಬಾಯ್ಗುಳಿರಂಗೈತೆ?
ಇಲ್ಲ ಇಲ್ಲ, ಕಡ್ಯಾರ ಸಮ ಮಾಡ್ತಾ ಇದ್ದಾರೆ.
ಕಡೆ ಹಲ್ಲು ಸಮ ಮಾಡ್ತೈತಿ. ಹಾಂ, ರೇಟ್ ಏನು ಹೇಳ್ತಾ ಇದ್ದೀರಿ?
ಒಂಬತ್ತು ಸಾವಿರ ಆಯ್ತು.
ತೊಂಬತ್ತು. ಕಡೆಯದಾಗ ಬಂದರೆ
ಸ್ವಲ್ಪ ಹೆಚ್ಚು ಕಮ್ಮಿ ಬಂದ್ರೆ ಕೊಡ್ತಾವ್ರಿ ಸರ್.
ಕೊಡ್ತೀರಿ. ಓಕೆ ಓಕೆ, ಎಂಬತ್ತು ಆಸುಪಾಸು.
ಹನ್ನೆರಡು ಲೀಟ್ರ್ ಐತ್ರಿ ಹೊತ್ತಿಗೆ.
ಹನ್ನೆರಡು ಲೀಟ್ರು.
ಹೊತ್ತಿಗೆ.
ಓಕೆ ಓಕೆ, ಯಾವ ಊರು ಬರುತ್ತೆ?
ಕೆಲವಲ್ರಿ ಸರ್. ಚಿಕ್ಕೇರೂರು.
ಹ್ಞೂ, ನಂಬರ್ ಸಿಗುತ್ತಾ? ಯಾರಾದ್ರೂ ಇಬ್ಬರಾಗ ಒಬ್ರು ನಂಬರ್ ಯಾರು ಕೊಡ್ತೀರಿ ಫೋನ್?
ನಂಬರ್ ಫೋನ್ ಎಪ್ಪತ್ತೆರಡು ಐವತ್ತೊಂಬತ್ತು ಅರವತ್ನಾಲ್ಕು ಅರವತ್ತೊಂದು ಇಪ್ಪತ್ತ್ಮೂರು.
ಎಪ್ಪತ್ತೆರಡು ಐವತ್ತೊಂಬತ್ತು ಅರ್ ಅರವತ್ನಾಲ್ಕು ಅರವತ್ತೊಂದು ಇಪ್ಪತ್ತ್ಮೂರು. ಸ್ನೇಹಿತರೆ, ಫುಲ್ಲು ಒಂಥರ ಸಾಯಿವಾಲ್ ಕ್ರಾಸು ಅಥವಾ ಅನ್ಸುತ್ತೆ ಇದು. ಎಚ್ ಎಫ್ಗೆ ಅದು ಜರ್ಸಿಗೆ ಒಟ್ಟು ಮಿಕ್ಸ್ ಬ್ರೀಡು, ಮಿಕ್ಸ್ ಬ್ರೀಡು.